ಅಂದರೆ ಈ ಜಗತ್ತಿನಲ್ಲಿ ಮಹಾತ್ಮರು, ಸಂತರು, ಶರಣರು ಜನಿಸೋದು ಎದ್ರ ಸಲುವಾಗಿಪ್ಪ ಅಂತಂದ್ರೆ ಜಗತ್ತಿನ ಉದ್ಧಾರ ಸಲುವಾಗಿ. ನಾವೇನೆಲ್ಲ ಪಾಪ ಕಾರ್ಯಗಳನ್ನು ಮಾಡಿ, ಕೆಟ್ಟ ಕೆಲಸ ಮಾಡಿ ಮತ್ತು ನನಗೆ ಜೀವನ್ಮುಕ್ತಿ ಸಿಗಲ್ಲ ಅಂದ್ರೆ ನಮಗೆ ಸಿಗಲಾಕ ಶಕ್ಕಿಲ್ಲ. ಅವ್ರ ಜ್ಞಾನಿಗಳು ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖಭೋಗ ದೊರಕುವುದುಂಟೆ ಆತ್ಮ. ಹಂಗೆ ಬಾಬು ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಹೆಂಗೆ ನಡೆದು ಬಂದ್ರಪ್ಪ ಅಂತಂದ್ರೆ ಆದಿ ಕೇಲಿ ಮಗ್ ಸಂಗಿಟ್ಲಿ. ಅವ್ರ ಮೊದಲ ತಾವು ನಡೆದು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೆ ಆ ಒಂದು ಸನ್ಮಾರ್ಗವನ್ನು ಹೇಳಿ ನೀವು ಜೀವನ್ ಮುಕ್ತರಾಗಿರಪ್ಪ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಯಾಕಂತಂದ್ರೆ ಇದು ಭವಿಷ್ಯ ಹೇಳುವಂಥ ಸಂಪ್ರದಾಯ ಅಲ್ಲ. ಬಾಬು ಸಾಹೇಬ್ ಮಹಾರಾಜರೊಮ್ಮೆ ಅವರು ಸದಾಕಾಲ ಗುರುಗಳ ಗುರುಲಿಂಗ ಜಂಗಮ ಮಹಾರಾಜರ ಕಡೆ ಸತ್ಸಂಗಕ್ಕೆ ಹೋಗ್ತಿದ್ರು, ದಿನನಿತ್ಯ ಸತ್ಸಂಗಕ್ಕೆ ಹೋಗ್ತಿದ್ರು. ಆದ ಘಟನೆಗಳೆಲ್ಲ ಎಂಥವಿರ್ತಾವಪ್ಪ ಅಂತಂದ್ರೆ ಈ ಸಂಪ್ರದಾಯದಲ್ಲೇ ಅದಕ್ಕೆ ಹೇಳ್ತಾರೆ ಅವರು, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲಬೇಡ ಪರಮಾತ್ಮನವನು. ಅವರು ಸತ್ಸಂಗಕ್ಕೆ ಹೋಗೋತ್ನ್ಯಾಗ ಸಂಜಿಕ ಇನ್ನೇನು ಸತ್ಸಂಗಕ್ಕೆ ಹೊಂಟಿದ್ರು, ಹೋಗೋ ಟೈಮ್ದಾಗ ಅವ್ರ ತಂದೆಯವರು ಭಾಳ ಸೀರಿಯಸ್ ಇದ್ರು, ಬಾಬು ಸಾಹೇಬ್ ಮಹಾರಾಜ ತಂದೆಯವರು. ಅದು ಎಲ್ಲ ಇತಿಹಾಸ. ಅದು ನೋಡಿಬಿಡದ ಸ್ವಲ್ಪ ಸಮಯದಲ್ಲೇ ಅವರು ಬಾಬು ಸಾಹೇಬ್ ಮಹಾರಾಜ ತಂದೆಯವರ ಶ್ವಾಸ ನಿಂತು ಹೋಗಿತ್ತು, ದೇಹ ತ್ಯಾಗ ಮಾಡಿದರು. ಆದರೆ ಬಾಬು ಸಾಹೇಬ್ ಮಹಾರಾಜರು ಸತ್ಸಂಗಕ್ಕೆ ಹೋಗಲೇಬೇಕಾಗಿತ್ತು. ಅವಾಗ ಅವ್ರು ಬಾಬು ಸಾಹೇಬ್ ಮಹಾರಾಜರು ಏನು ಮಾಡಿರಪ್ಪ ಅಂತಂದ್ರೆ ಒಂದು ಚಾದರ್ ಅವ್ರ ಮ್ಯಾಗ ಹೊಚ್ಕಿಸಿಂದ ಮನ್ಯಾನ ಅವ್ರಿಗೆ ಹೇಳಿದ್ರು, ಯಾರು ಅಳುದು ಕರೆದು ಮಾಡಕ್ಕೆ ಹೋಗ್ಬೇಡ್ರಿ, ನಾ ಹೊಳ್ಳಿ ಬರುವವರೆಗೆ ಸುಮ್ಮ ಶಾಂತ, ಅವ್ರೇನು ಮಕ್ಕೊಂಡಾರ ತಿಳ್ಕೊಂಡು ಸುಮ್ಮ ಇದ್ದು ಬಿಡ್ರಿ ಅಂತ ಹೇಳಿದ್ರು ಅವ್ರ ಮನ್ಯಾಗ. ಅವಾಗ ಅವರು ಬಾಬು ಸಾಹೇಬ್ ಮಹಾರಾಜರ ಸತ್ಸಂಗಕ್ಕೆ ಹೋದ್ರತ್ತ ಗುರುಲಿಂಗಜಂಗಮ ಮಹಾರಾಜ ಹತ್ರ. ಗುರುಲಿಂಗಜಂಗಮ ಮಹಾರಾಜರ ಪ್ರವಚನವನ್ನು ಕೇಳಿದರು. ಕೇಳಿದ ನಂತರ ಈ ಮನೆಯಾಗ ಆದಂಥದ್ದು ಸಮಯವನ್ನು ಇದನ್ನು ಈ ಕಡೆ ಲಕ್ಷ್ಯ ಬಂದು ಅವ್ರು ಏನು ಮಾಡಿರಪ್ಪ ಅಂದರೆ ಗುರುಗಳಿಗೆ ನಮಸ್ಕಾರ ಮಾಡಿ ನಾವು ಊರಿಗೆ ಹೋಗ್ಕಣ್ರಿ ಅಂತಂದ್ರೆ ಆತವ್ರು. ಅಂದ್ರೆ ಒಮ್ಮದಿಗೆ ನಾವು ಹೋಗ್ಕಣ ಅಂದ ಕೂಡಲೇ ಬಂದಿದಿ ಸತ್ಸಂಗ ಮಾಡಿದಿ ಮತ್ತು ಊಟ ಮಾಡ್ಲಾರ್ದ ಹಂಗೆ ಹೋಕ್ಕೇನಂದ್ರ ಅವ್ರು ಗುರುಲಿಂಗ ಮಹಾರಾಜರು. ಅಂದ ಕೂಡಲೇ ಅವರು ಒಲ್ಲದ ಮನಸ್ಸಿನಿಂದ, ಅಂದ್ರೆ ಗುರು ಶಿಷ್ಯರ ಸಂಬಂಧ ಭಾಳ ಸೂಕ್ಷ್ಮ ಇರ್ತೈತೆ, ಆದರೂ ಸಹಿತ ನಾವು ತಿಳ್ಕೊಳ್ಳೋದು ಭಾಳ ಮಹತ್ವ ಐತಿ. ಅವಾಗ ಅವರು ಗುರುಲಿಂಗಜಂಗಮ ಬಾಬು ಸಾಹೇಬ್ ಮಹಾರಾಜರು ಅವರ ಆದೇಶ ಪ್ರಕಾರ, ಗುರುಲಿಂಗಜಂಗಮ ಮಹಾರಾಜ ಆದೇಶ ಪ್ರಕಾರ ಊಟ ಮಾಡಿದರು. ಊಟ ಮಾಡಿದ್ರೊಳಗೆ ಮತ್ತೆ ಭೇಟಿಯಾಗಿ ನಾ ಹೋಗ್ಕಣ್ರಿಯಪ್ಪ ಅಂದ ಕೂಡಲೇ, ಏ ಮತ್ತು ಮನೆಗೆ ಹೊಂಟಿದಂದ್ಮೇಲೆ ಹಂಗೆ ಹೆಂಗೆ ಹೋಗಿ ಹೋಳ್ಗೆ ಊಟ ಐತಿ, ಸ್ವಲ್ಪ ಬುತ್ತಿ ಕಟ್ಕೊಂಡು ಹೋಗಂದ್ರತ್ತವ್ರು ಗುರುಗಳು.
ಅವ್ರು ಒಂದು ನಾಲ್ಕೈದು ಹೋಳಿಗೆ ಅದ್ರಾಗ ಕಟ್ಟಿಕಿಸಿಂದ ಬುತ್ತಿ ಕೊಟ್ಟರು ತೊಗೊಂಡಂದ್ರೆ ಮನ್ಯಾಗ ಅಂತಿಮ ಸಮಯ, ಅವರ ತಂದೆಯವರ ಇನ್ನು ಮುಂದೆ ಅಂತ್ಯ ಸಂಸ್ಕಾರ ನಡೆಯುವಂಥದ್ದು ನೋಡಿ ಹೋಗ್ಯಾರ ಕಣ್ಲೆ. ಅವಾಗ ಬುತ್ತಿ ಕಟ್ಕೊಂಡು ಅಲ್ಲಿ ಬಾಬು ಮಾದಾರ ತಮ್ಮ ಮನೆಗೆ ಬಂದ ಕೂಡಲೇ ಅವ್ರ ತಂದೆಯವರು ಏನಪ್ಪ ಅಂತಂದ್ರೆ ನಿದ್ದೆ ಮಾಡಿ ಎದ್ದಿರ್ತಾರಲ್ಲ, ಆ ಟೈಪ್ ನಿದ್ದೆಗಣಾಗ ಎದ್ದ ಸತ್ಸಂಗಕ್ಕೆ ಹೋಗಿ ಬಂದೇನಪ್ಪ, ಗುರುಗಳು ನನಗೇನು ಕೊಟ್ಟಾರ ನನಗೂ ಕೊಡ ಅಂದ್ರತ್ತವ್ರು. ಅದರ ಮ್ಯಾಗ ಮುಂದೆ ಎಷ್ಟೋ ದಿವಸಗಳ ಕಾಲ ಬದುಕಿದ್ರು. ಅಂದ್ರೆ ಇಂಥದನ್ನು ಸತ್ತದ್ದನ್ನು ಸಹಿತ ಜೀವಂತ ಮಾಡುವಂಥ ಶಕ್ತಿ ಈ ನಾಮಸ್ಮರಣೆ ಒಳಗೈತೆ. ಅದಕ್ಕೆ ಹೇಳ್ತಾರೆ, ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ ಮಹಾದೋಷಾಂಚ ಗಿರಿವರ ರಾಮನಾಮನಾಸತಿ. ಅಂದ್ರೆ ನಾವು ಧ್ಯಾನ ಮಾಡೋದ್ರಿಂದ ನಾವು ಏನು ಮಾಡಿ ನಾವು ಏನು ಹಿನ್ಕ ಹೇಳಲ್ಲ ಅವ್ರು. ಅವೆಲ್ಲ ಪ್ರಯಾಗರಾಗದೊಳಗು ತ್ರಿವೇಣಿ ಸಂಗಮ ಸ್ನಾನಗಳು ಅವೆಲ್ಲ ಏನಪ್ಪ ಅಂತಂದ್ರೆ ಅವ್ರು ಗಂಗಾ ನದಿ, ಗಂಗಾ ಯಮುನಾ ಸರಸ್ವತಿ ಮೂರು ನದಿಗಳು ಇರ್ತಾವೆ. ತ್ರಿವೇಣಿ ಸಂಗಮದಾಗ ಸ್ನಾನ ಮಾಡಿ ಬಂದ್ರೆ ಪಾಪ ಪರಿಹಾರ ಆಕಿತ್ತಂದ್ರೆ ದಿನನಿತ್ಯ ಎಲ್ಲರೂ ಸಾಕಷ್ಟು ಪಾಪಗಳನ್ನು ಮಾಡಿ ಅಲ್ಲೇ ಹೋಗ್ತಿದ್ರು. ಅದು ಏನಾಕೈತೋ ಗೊತ್ತಿಲ್ಲ, ಪಾಪ ಪರಿಹಾರ ಆಕೈತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಸಹಿತ ಧ್ಯಾನ ಮಾಡದ ಹೊರತಾಗಿ, ಮನ ಪರಿವರ್ತನೆ ಆಗದ ಹೊರತಾಗಿ ನಮ್ಮ ಪಾಪ ಎಂದೆಂದಿಗೂ ಪರಿಹಾರ ಆಗಂಗಿಲ್ಲ. ನೀ ಬೇಕಾದಷ್ಟು ನೀರಾಗ ಮುಳುಗ್ಯಾಳ, ಹಗಲ ರಾತ್ರಿ ನೀರಾಗ ಕೂತೇಳ, ಆದ್ರೆ ಸಹಿತ ಪಾಪ ಪರಿಹಾರ ಆಗ್ಬೇಕಪ್ಪ ಅಂತಂದ್ರೆ ಪಾಪ ಪರಿಹಾರ ಮಾಡುವಂಥ ಸದ್ಗುರು ನಮಗೆ ಬೇಕು. ಅಂಥ ಸದ್ಗುರುವಿನ ಉಪದೇಶ ನಮಗೆ ಬೇಕು. ಅವರ ಪಾದ ಸ್ಪರ್ಶ ನಮಗೆ ಕ್ಷಣ ಮಾತ್ರದೊಳಗೆ ನಮ್ಮನ್ನು ಉದ್ಧಾರ ಮಾಡಿ. ಅದು ಹೇಳ್ತಾರಲ್ಲ, ಬೆಟ್ಟದಷ್ಟಗಳೆಲ್ಲ ಸುಟ್ಟು ಜ್ಞಾನೋದಯವಾಗುವುದು. ನಂಬ ನಂಬೆಲ ಮನುಜ ಗುರುಪಾದವ ಡಾಂಬಿಕ ಸಂಸಾರ ಬಾಧೆಯ ನಳಿದು ಕೊಂಬಿನಿಯೋಳು ನೀ ಮುಕ್ತ ಆಗಬೇಕಾದರೆ ನಂಬನು. ಅಂದ್ರೆ ಗುರುವಿನ ಪಾದದ ಮೇಲೆ ನ ಗುರುರಧಿಕಂ, ಗುರುವಿನಿಗಿಂತ ಶ್ರೇಷ್ಠ ಜಗತ್ತಿನಾಗ ಯಾರು ಇಲ್ಲತನು ಶಾಸ್ತ್ರಗಳು ಹೇಳ್ತಾ ಬಂದಿದ್ದವು.